ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. Kaushik Gowda Lavith ಅವರು ಕೆಂಪ ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತನಾಡೋ ಕೆಂಪ ಅಂತ ಕಮೆಂಟ್ ಮಾಡಿದ್ದಾರೆ. ನೋಡಪ್ಪ, ಒಂದು ನಮ್ಮ ಹಳ್ಳಿ ಕಡೆ ಒಂದು ಭಾಷೆ, ಆಡು ಭಾಷೆ ಐತೆ, ಬಡವ ನೀನು ಮಡಗ್ದಂಗಿರು ಅಂತ ಅಂದ್ಬಿಟ್ಟು ಒಂದು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಒಂದು ಈ ಸ್ಟಾರ್ ಹೋಟ್ಲಾಗಲಿ, ಒಂದು VIPಗಳಾಗಲಿ, ಮತ್ತು ಸೆಲೆಬ್ರಿಟಿಯ ಮಾಮೂಲಿ ಅದು ಒಂದು ಸ್ಥಾನ, ದೊಡ್ಡ ಸ್ಥಾನ, ಒಂದು AC, ಒಂದು ಅವ್ರದ್ದೇ ಆದಂಥ ಒಂದು ಆಡಂಬರದ ಜೀವನ ಯಾರದೇ ಆಗಿರ್ಬೋದು ಇರುತ್ತಲ್ಲ. ಅವರು ಏನೇ ತಿನ್ನಬೇಕು ಅಂದರೆ ಎಲ್ಲಿಂದ ಎಲ್ಲಿ ತನಕ ಹೋಗಿ, ಯಾವುದೇ ದೇಶಕ್ಕೆ ಹೋಗಿ ಅವ್ರು ಎಷ್ಟೇ ಲಕ್ಷ ಕೋಟಿ ಖರ್ಚು ಮಾಡ್ಕೊಂಡು ತಿನ್ನಬೇಕು ಅಂತಂದ್ರೂ ಅದನ್ನು ಈ ಮಣ್ಣಿಂದನೇ ತಯಾರು ಆಗೋದು. ಈ ಮಣ್ಣಿಂದ ತಯಾರು, ಅದನ್ನು ಕಂಪ್ಯೂಟ್ರಲ್ಲಿ ತಯಾರಾಗಲ್ಲ, ಮಣ್ಣಿಂದನೇ. ಒಂದು ಅನ್ನ ಆಗಿರೋದು, ಬೇಳೆ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಅವ್ರು ಏನೇ ಒಂದು ಪಾನ್ ಸ್ಪ್ರೇ ಆಗಲಿ, ಮೀನಾಗಲಿ, ಚಿಕನ್ ಆಗಲಿ, ಮಟನ್ ಆಗಲಿ, ಮರಿ ಆಗಲಿ, ಅವೆಲ್ಲ ಈ ಹುಲ್ಲು ತಿನ್ಸೇ ಒಂದು ಮರಿ, ಕೋಳಿ, ಕುರಿ ಇವೆಲ್ಲ ಸಾಕೋದು. ಅವಕ್ಕೇನು ಬೇಕೋ ಅವು ಹಾಕಿ, ರಾಗಿ, ಭತ್ತ ಎಲ್ಲನ ಹಾಕಿ ಸಾಕೋದು, ಮೇಯ್ಸೋದು. ಅದನ್ನೇ ಅಂದರೆ ಇಲ್ಲಿ ನಮ್ಮ ಹಳ್ಳಿ ಕಡೆ ಒಂದು 2 ಥರ 4 ಥರ ಮಾಡ್ಕೋತಾರೇನೋ, ಅದನ್ನು ಸಿಟಿಲಿ 1000 ಥರ ಮಾಡ್ತಾರೆ ಹೋಟ್ಲುಗಳಲ್ಲಿ. ಅವನು ತಿಂದೆ ಪ್ರತಿಯೊಬ್ಬರು ಒಂದು ಎಂಜಾಯ್ಮೆಂಟು ಏನಾಯ್ತೋ ಅದನ್ನು ಮಾಡೋದು. ಯಾಕಪ್ಪ ಈ ಮಾತು ಹೇಳ್ತಾವನಿ ಅಂತಂದರೆ, ಅದನ್ನು ಮಾಡುವಂಥ ರೈತ, ಅದನ್ನು ಬೆಳೆಯುವಂಥ ರೈತ, ಒಂದು ಬೆಳೆನಾಗಲಿ, ಒಂದು ಹಾಡಾಗಲಿ, ಕುರಿ ಆಗಲಿ, ಕೋಳಿ ಆಗಲಿ, ಇವೆಲ್ಲ ಸಾಕುವಂಥ ರೈತ, ಬೆಳೆ ಬೆಳೆಯೋ ರೈತ, ಹಿಟ್ಟು ಕೊಡೋ ರೈತ, ಅನ್ನ ಕೊಡೋ ರೈತ, ಒಂದು ಲೈವ್ ಬ್ಯಾಂಡಲ್ಲಾಗಲಿ, ಒಂದು ಸ್ಟಾರ್ ಹೋಟ್ಲಲ್ಲಾಗಲಿ, ಮತ್ತೊಂದು ಎಂಜಾಯ್ಮೆಂಟ್ ಆಗಲಿ, ಒಂದು ಕ್ಲಬ್ಗೆ ಹೋಗಿ ಲಕ್ಷ ಲಕ್ಷ ಹುಡುಗಿರಿಗೆ ಹೊಡೆಯೋದಾಗಲಿ, ಈ ಥರ ಯಾವುದೇ ಯಾರೂ ಮಾಡೋಕ್ಕಾಗಲ್ಲ ಆ ಎಂಜಾಯ್ಮೆಂಟ್. ಯಾಕಪ್ಪ ಅಂತಂದರೆ ಒಂದು ಉದಾಹರಣೆ ಇಲ್ಲೇ ನೋಡ್ಕೊಳ್ಳಿ. 3 ಎಕರೆ ಕಬ್ಬು, ಮಳೆ ಇಲ್ಲ, ಮಳೆ ಇಲ್ಲ, ಪೂರ್ತಿ ಎಲ್ಲ ಒಣಗೋಯ್ತು, ವೇಸ್ಟು. ಈಗ ಏನು ಖರ್ಚಾಗೈತೋ ಪೂರ್ತಿ ಎಲ್ಲ ವೇಸ್ಟ್ ಇದು. ಏನು ಸಿಗಲ್ಲ. ಈಗ ಯಾವುದೋ ಒಂದು ಬೆಳೆಲಿ ಒಂದು 5 ಲಕ್ಷನೋ 10 ಲಕ್ಷನೋ ಆಗೋಯ್ತು ಅಂದ್ಕೊಳ್ಳಿ, ಏನೋ ಈಗ ಒಂದು 50 ರೂಪಾಯಿಗೆ ಹೋದರೆ ಲಾಭ ಸಿಗೋದು, 150 ರೂಪಾಯಿಗೆ ಹೋಯ್ತು ಅಂತ ಅಂದಾಗ ಅದರಲ್ಲಿ ಲಾಭ ಸಿಗುತ್ತೆ. ಅದು ಎಲ್ಲಿ ಲಾಸ್ ಆಗುತ್ತೆ? ಈ ಥರ ಒಂದು ಬೆಳೆಗಳಲ್ಲಿ ಲಾಸ್ ಆಗುತ್ತೆ. ಒಂದು ರೈತರ ಸತ್ಯ ಹೇಳಬೇಕು ಅಂತಂದರೆ, ಯಾಕಪ್ಪ ರೈತ ಬೆಳೆಯೋಕ್ಕಾಗಲ್ಲ, ರೈತ ಸಂಪಾದನೆ ಮಾಡೋ ಥರ ಅವನು ಬೆಳೆಯೋ ಥರ ಯಾಕಪ್ಪ ಆಗಲ್ಲ ಅಂತಂದರೆ, ಉದಾಹರಣೆ ಇಷ್ಟೇ. ಪ್ರತಿಯೊಂದು ಏನೋ ಒಂದು MRP ಇಟ್ಕೊಂಡು ಎಲ್ಲ ಬಿಸ್ನೆಸ್ ಮಾಡ್ತಾರೆ. 4 ಅಣಿ ಸಿಗಲ್ಲ, 2 ಅಣಿ ಸಿಗಲ್ಲ ಅಂತ ಅಂದ್ಬಿಟ್ಟು 4 ಸೈಟು, 5 ಸೈಟು, 10 ಸೈಟು ಹಿಂಗೆಲ್ಲ ತಗೊಂಡು ಎಲ್ಲ ಕುಬೇರ ಆಯ್ತಾ ಇದ್ರು. ಬರೀ 502 ರೂಪಾಯಿ ಬಿಲ್ ಆಗಿದ್ರು 2 ರೂಪಾಯಿನೂ ಬಿಡಲ್ಲ. ನಮಗೆ ಸಿಗೋದೇ 2 ರೂಪಾಯಿ ಅಂತಾರೆ. ಅಲ್ಲಿ ನೋಡಿದ್ರೆ ಅವರು 4-5 ಸೈಟ್ ಮಾಡಿರ್ತಾರೆ, ಒಳ್ಳೆ ಬಿಲ್ಡಿಂಗ್ ಕಟ್ಟಿರ್ತಾರೆ. ಅಂದರೆ ನಮ್ಮ ಕಣ್ಮುಂದೆ ನಾವೇ ಹೋಗಿ ತಗೊಂಬರ್ಬೇಕಾದ್ರೆ ಅವ್ರು ಹೇಳುವಂಥ ಮಾತು, ನಾವು ಕೇಳಿರುವಂಥ ಮಾತು ಏನು ಸುಳ್ಳೇನಲ್ಲ. ಈ ಥರ ರೈತರು ಅವ್ರು ಏನೇ ಮಾಡಿದ್ರೂ ಉಳಿಯಲ್ಲ. ಏಕೆಂತಂದರೆ ಯಾವುದೋ ಒಂದ್ರಲ್ಲಿ ಮಾಡ್ತಾರೆ, ಯಾವುದ್ರಲ್ಲ ಒಂದ್ರಲ್ಲಿ ಉಂಟಾಯ್ತದೆ. ಇನ್ನು ಕೆಲವರು ಯಾವ ಬೆಳೆ ಮಾಡಿದ್ರು ಲಾಭನೇ ಸಿಗದೆ ಲಾಸ್ ಆಗಿ ಸಿಟಿ ಕಡೆ ಹೊಂಟೈತಾರೆ, ಮೈಸೂರು, ಬೆಂಗಳೂರು ಈ ಕಡೆ, ಈ ಥರ ಹಿಂಗೆ ದೂರ ಹೊಂಟಾಗ್ತಾರೆ. ಅದರಿಂದ ಅಂಥ ದೊಡ್ಡ ಮನುಷ್ಯರ ಬಗ್ಗೆ ನಾನು ಮಾತಾಡುವಷ್ಟು ದೊಡ್ಡವನಲ್ಲ, ಅದು ಅವರ ವೈಯಕ್ತಿಕ.
ವೈಯಕ್ತಿಕ ಅಂತಂದರೆ ಯಾಕೆ ಅಂತಂದರೆ ಈಗ ನಮ್ಮ ಜೀವನಕ್ಕೆ ನಾವು ಕೂಲಿ ಮಾಡುವಂಥ ರೈತರುವೆ ಆ ಒಂದು ಜಿಲ್ಲೆನ ಅವ್ರದ್ದೇ ಆದ ಒಂದು ಇದರಲ್ಲಿ ಅವರು ಸರ್ವಾಧಿಕಾರಿಗಳು, ಅವ್ರ ಜಿಲ್ಲೆಗೆ ಅವರೇ ಸರ್ವಾಧಿಕಾರಿಗಳು. ಆ ಸ್ಥಾನಕ್ಕೆ ಬೆಳೆದವ್ರೆ, ಜನ ಬೆಳೆಸವ್ರೆ. ನಾವು ಒಂದು ಏನೋ ಒಂದು 300, 400, 500 ಹಿಂಗೆಲ್ಲ ನಾವು ಕೂಲಿ ಮಾಡೋರ್ಗೂ ಒಂದು ದಿನಕ್ಕೆ ತಿಂಗಳಿಗೆ 15,000 ಆಗುತ್ತೆ. 15,000ದಲ್ಲಿ ಒಂದು 10 ದಿನ ಹೋಗಲಿಲ್ಲ ಅಂತಂದರೆ ಅಲ್ಲೊಂದಷ್ಟು ಖರ್ಚು, ಇನ್ನು ಮನೆ ಖರ್ಚು ಇವೆಲ್ಲ ಮೇಂಟೈನ್ ಮಾಡ್ಕೊಂಡು ತಿಂಗಳಿಗೆ ಒಂದು 5,000 ದುಡ್ಡು ಉಳಿಸೋದು ಕಷ್ಟ ಆಗುತ್ತೆ. ನಮ್ಮ ಜೀವನ ಈ ಥರ ಇರ್ತದೆ. ಅಂಥದ್ರಲ್ಲಿ ಅಂಥವ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ ನಾನು. ಆ ಉದ್ದೇಶಕ್ಕೆ ಇಷ್ಟೆಲ್ಲ ಯಾಕಪ್ಪ ಬಿಡಿಸಿ ಹೇಳ್ದೆ ಅಂತಂದರೆ ಅವ್ರಿಗೂ ನಮಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಅಂಥವ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ನಾವಲ್ಲ. ಧನ್ಯವಾದಗಳು.